ಎಲ್ಲರಿಗೂ ನಮಸ್ತೆ. ಸೊ ಮತ್ತೊಮ್ಮೆ ಈ ಒಂದು Positive Vibes Karnataka ಚಾನಲ್ಗೆ ನಿಮಗೆ ಸ್ವಾಗತ. ಸೊ ನಾನು ನಿಮ್ಮ ಚೈತ್ರ. ಎಲ್ಲರಿಗೂ Positive Vibes Karnataka YouTube ಚಾನಲ್ಗೆ ಸ್ವಾಗತ ಮತ್ತೊಮ್ಮೆ. ಸೊ ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಜಿಮ್ ಕ್ಲಾಸ್ ಮತ್ತು ನನ್ನ ಡಯಟ್ ಹೇಗಿತ್ತು ಅಂತ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ 1 ಇಯರ್ ಆಗ್ತಾ ಬಂತು ಜಿಮ್ ಕ್ಲಾಸ್ ಅಟೆಂಡ್ ಮಾಡಿ. ಜಸ್ಟ್ 1 ಮಂತ್ ಅಷ್ಟೇ ನಾನು ಅಟೆಂಡ್ ಮಾಡಿದ್ದು. ಅದಾದಮೇಲೆ ನಂಗೆ ಅಟೆಂಡ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಸೊ ಬೇರೆ ಬೇರೆ ಕಾರಣಗಳಿಂದ. ಸೊ ಬಟ್ ಇವಾಗ ಜಿಮ್ಗಿಂತ ಹೆಚ್ಚಾಗಿ ನಾನು ರೆಗ್ಯುಲರಾಗಿ ಕೋಚಿಂಗ್ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಸೊ ನಾರ್ಸಿಸಿಸಮ್ ಅಂದರೆ ಏನು, ಅದರಿಂದ ನಾವು ಮನುಷ್ಯರು ಏನೆಲ್ಲ ಪರಿಣಾಮಗಳನ್ನು ಫೇಸ್ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಎದುರಾಗಿದೆ. ನಾರ್ಸಿಸಿಸ್ಟ್ಸ್ ಅಂದರೆ ಯಾರು, ಎಂಪತ್ಸ್ ಅಂದರೆ ಯಾರು, ವಿಕ್ಟಿಮ್ಸ್ ಅಂದರೆ ಯಾರು? ಸೊ ಇದೆಲ್ಲ ತಿಳ್ಕೊಳ್ತಾ ಹೋಗೋಣ. ಸಿ, ಎಂಪತ್ಸ್ ಮಾತ್ರ ವಿಕ್ಟಿಮ್ಸಾ, ನಾರ್ಸಿಸಿಸ್ಟ್ ವಿಕ್ಟಿಮ್ಸ್ ಅಲ್ವಾ ಅಂತ ಕೇಳೋದಾದರೆ ಇದು ತುಂಬ ಡೀಪಾಗಿ ಹೋಗಬೇಕಾಗತ್ತೆ. ಇವನ್ ನಾರ್ಸಿಸಿಸ್ಟ್ಸ್ ಕೂಡ ಒಂದು ಟೈಮಲ್ಲಿ ವಿಕ್ಟಿಮ್ಸ್. ಓಕೆ, ಸೊ ಈ ಒಂದು ಕೊರೋನಾ ನಾವೇನು ನೋಡಿದ್ವಿ ಅಲ್ವಾ, ಸ್ಪ್ರೆಡ್ ಆಗುವಂತಹ ಕಾಯಿಲೆ, ವೈರಸ್, ಅದೇ ರೀತಿ ಈ ಒಂದು ನಾರ್ಸಿಸಿಸಮಲ್ಲೂ ಕೂಡ ಒಂದು ವ್ಯಕ್ತಿಯಿಂದ, ಒಂದು ನಾರ್ಸಿಸಿಸ್ಟಿಂದ ಮತ್ತೊಂದು ವ್ಯಕ್ತಿಗೆ ತುಂಬಾ ಏನು ಒತ್ತಡ ಆಗಿರ್ಬೋದು, abuse, mental abuse, physical abuse sometimes, ಇದೆಲ್ಲವೂ ಕೂಡ ಹೆಚ್ಚಾಗಿ ಮೆಂಟಲ್ ಅಬ್ಯೂಸ್ ಇವಾಗ ನಾವು ನೋಡ್ತಾ ಇದ್ವಿ. ಸೊ ಇದೆಲ್ಲ ಅಂದರೆ ಫಿಸಿಕಲ್ ಅಬ್ಯೂಸ್ ಕೂಡ ಇದ್ದೇ ಇದೆ ಸಮಾಜದಲ್ಲಿ, ಬಟ್ ಜನರಲ್ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಟಲ್ ಅಬ್ಯೂಸ್ ಗೆ ಒಳಗಾಗಿರ್ತಾರೆ. ಸೊ ಅಂಥವರು ಅವರು ಕೂಡ ವಿಕ್ಟಿಮ್ ಆಗಿರ್ತಾರೆ, ಪ್ಲಸ್ ನಾರ್ಸಿಸಿಸ್ಟ್. ಸೊ ಇಲ್ಲಿ ಒಂದು ವ್ಯಕ್ತಿ ನಾರ್ಸಿಸಿಸ್ಟ್ ಆಗಿ ಇದ್ಕೊಂಡು ವಿಕ್ಟಿಮ್ ಆಗುವ ಸಾಧ್ಯತೆ ಇರುತ್ತೆ, ಇನ್ನೊಂದು ವ್ಯಕ್ತಿ ನಾರ್ಸಿಸಿಸ್ಟ್ ಆಗಿ ವಿಕ್ಟಿಮ್ ಆಗಿ ಇದ್ಕೊಂಡು ಸಾಧ್ಯತೆ ಇರುತ್ತೆ. ಇವರ ಇಬ್ಬರ ಮಧ್ಯೆ ತುಂಬಾ ಘರ್ಷಣೆಗಳು, ಕ್ಲ್ಯಾಶಸ್, ಜಗಳಗಳು ಇರುತ್ತೆ. ಓಕೆನಾ? ಈ ಒಂದು ಪ್ರಶ್ನೆ, ಈ ಒಂದು ಮಾತು ಹೇಳುವಾಗ ಎಂಪತ್ಸ್ ಜಗಳ ಮಾಡಲ್ವಾ? ಅಫ್ಕೋರ್ಸ್ ಮಾಡ್ತಾರೆ. So the ways of fighting, causes for fighting are different. But even ಎಂಪತ್ಸ್ಗೆ ಕೋಪ ಬರುತ್ತೆ, ಜಗಳ ಆಡ್ತಾರೆ, ಬಟ್ ಕಾರಣ ಮುಖ್ಯ ಆಗುತ್ತೆ. And also this is science. ಸುಮ್ಮನೆ ಒಬ್ಬರನ್ನ ದೂಷಿಸೋಕ್ಕೆ ಇಲ್ಲಿ ಮಾತಾಡುವಂಥದ್ದಲ್ಲ, ಸೈನ್ಸ್ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರೋವಂಥದ್ದು. Because narcissist ಕೂಡ ಅನುಭವಿಸ್ತಾ ಇರ್ತಾರೆ ಮನ್ಸು ಒಳಗಡೆ. It is a spiritual warfare. Empaths ಕೂಡ ಅನುಭವಿಸ್ತಾ ಇರ್ತಾರೆ, it is a spiritual warfare. But both are struggling, suffering in different ways. Okay, so that is very important. Navratri time.